ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ರತ್ನರಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಬೂತ್ನ ವೋಟರ್ಸ್ ಲಿಸ್ಟನ್ನು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದು ಎಂಬುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ನಮ್ಮ ಮೊಬೈಲ್ನಲ್ಲಿ ಅಥವಾ ಕಂಪ್ಯೂಟರಲ್ಲಿ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಿಕೊಂಡು ಸರ್ಚ್ ಬಾರಲ್ಲಿ ಇ ರೋಲ್ ಡೌನ್ಲೋಡ್ ಎಂದು ಟೈಪ್ ಮಾಡಬೇಕು. ಅನಂತರ ಅದನ್ನು ಸರ್ಚ್ ಮಾಡಿದಾಗ ಕಾಣುವಂತಹ ಲಿಂಕ್ಗಳಲ್ಲಿ ಎರಡನೇ ಲಿಂಕನ್ನು ವೋಟರ್ಸ್ ಸರ್ವಿಸಸ್ ಪೋರ್ಟಲ್ ಎಂಬುದನ್ನು ಕ್ಲಿಕ್ ಮಾಡಬೇಕು. ಅನಂತರದಲ್ಲಿ ನಮಗೆ ಹೀಗೆ ಓಪನ್ ಆಗುವಂಥ ಪೇಜಲ್ಲಿ ಮೇಲೆ ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮೊದಲಿಗೆ. ನಂತರ ಡಿಸ್ಟ್ರಿಕ್ಟ್ ಮೇಲೆ ಕ್ಲಿಕ್ ಮಾಡಿ ಜಿಲ್ಲೆಯನ್ನು ಆಯ್ದುಕೊಳ್ಳಬೇಕು. ಅನಂತರದಲ್ಲಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಎಂಬಲ್ಲಿ ಅಸೆಂಬ್ಲಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಇದಾದ ಮೇಲೆ ನಮಗೆ voter list Kannada ಭಾಷೆಯಲ್ಲಿ ಬೇಕೋ ಅಥವಾ ಇಂಗ್ಲೀಷ್ ಭಾಷೆಯಲ್ಲಿ ಬೇಕೋ ಎಂಬುದನ್ನು ಸೆಲೆಕ್ಟ್ ಲ್ಯಾಂಗ್ವೇಜ್ ಎಂಬಲ್ಲಿ ಕ್ಲಿಕ್ ಮಾಡಿ ಆಯ್ಕೆ ಮಾಡಿಕೊಳ್ಳಬೇಕು. ತದನಂತರದಲ್ಲಿ ರೋಲ್ ಟೈಪ್ ಎಂಬಲ್ಲಿ ಇರುವ ಆಯ್ಕೆಗಳಲ್ಲಿ ಫೈನಲ್ ರೋಲ್ ಎಂಬುದನ್ನೇ ಆರಿಸಿಕೊಳ್ಳಬೇಕು. ಇದಾದ ಮೇಲೆ ಕೆಳಗೆ ಕಾಣುವಂತಹ ಕ್ಯಾಪ್ಚವನ್ನು ಸರಿಯಾಗಿ ನಮೂದಿಸಬೇಕು. ಸ್ನೇಹಿತರೆ, ಹೀಗೆ ಕ್ಯಾಪ್ಚವನ್ನು ಸರಿಯಾಗಿ ನಮೂದಿಸಿ ಆದ ಮೇಲೆ ಕೆಳಗಡೆ ಕಾಣುವಂತಹ ಬೂತ್ಗಳ ಪಟ್ಟಿಯಲ್ಲಿ ನಮ್ಮ ಬೂತನ್ನು ಆಯ್ಕೆ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಚೆಕ್ ಬಾಕ್ಸ್ ಮೇಲೆ ನಾವು ಟಿಕ್ ಮಾಡಬೇಕು. ಇಲ್ಲಿ ಒಂದು ಪುಟದಲ್ಲಿ 10 ಬೂತ್ಗಳ ಹೆಸರುಗಳು ಕಾಣಸಿಗುತ್ತವೆ. ನಾವು ಕೆಳಗೆ ಕಾಣುವಂತಹ ಆ್ಯರೋ ಮಾರ್ಕ್ ಮೇಲೆ ಟಿಕ್ ಮಾಡುವುದರ ಮೂಲಕ ಮುಂದಿನ ಪುಟಕ್ಕೆ ಹೋಗಿ ನಮ್ಮ ಬೂತನ್ನು ಹುಡುಕಬಹುದು. ಅಥವಾ ಇದೆಲ್ಲಕ್ಕಿಂತ ಸುಲಭವಾದ ಮಾರ್ಗವೆಂದರೆ ಇಲ್ಲಿ ಚೆಕ್ ಬಾಕ್ಸ್ನ ಮೇಲೆ ಕಾಣುವಂತಹ ಸರ್ಚ್ ಎಂಬಲ್ಲಿ ನಮ್ಮ ಪಾರ್ಟ್ ನಂಬರನ್ನು, ಅಂದರೆ ಬೂತ್ ಸಂಖ್ಯೆಯನ್ನು ನಮೂದಿಸುವುದರ ಮೂಲಕ ಪಾರ್ಟ್ ನಂಬರನ್ನು ಸುಲಭವಾಗಿ ಹುಡುಕಬಹುದು. ಹೀಗೆ ಮೇಲೆ ಸರ್ಚ್ ಬಾರಲ್ಲಿ ಟೈಪ್ ಮಾಡಿದಂಥ ಸಂಖ್ಯೆಯ ಬೂತ್ ಇಲ್ಲಿ ಕಾಣಸಿಗುತ್ತೆ. ಅದರ ಪಕ್ಕದಲ್ಲಿರ್ತಕ್ಕಂತಹ ಚೆಕ್ ಬಾಕ್ಸ್ ಮೇಲೆ ಹೀಗೆ ಟಿಕ್ ಮಾಡಿ ಅನಂತರದಲ್ಲಿ download ಸೆಲೆಕ್ಟೆಡ್ PDFs ಎಂಬಲ್ಲಿ ನಾವು ಕ್ಲಿಕ್ ಮಾಡಬೇಕು. ಈಗ ನಮಗೆ ಬೇಕಾದಂಥ ಪಾರ್ಟ್ನ voters list ಇಲ್ಲಿ ಡೌನ್ಲೋಡ್ ಆಗುತ್ತದೆ. ಅಲೋ ಎಂಬುದರ ಮೇಲೆ ಟಿಕ್ ಮಾಡಿದ ಮೇಲೆ. ನಾನು ಈಗಾಗಲೇ ವೋಟರ್ ಲಿಸ್ಟನ್ನು ಡೌನ್ಲೋಡ್ ಮಾಡಿರುವುದರಿಂದ ಡೌನ್ಲೋಡ್ ಅಗೇನ್ ಎಂದು ತೋರಿಸುತ್ತಿದೆ. ಆದರೆ ಪ್ರಥಮ ಬಾರಿಗೆ ಡೌನ್ಲೋಡ್ ಮಾಡುವಾಗ ಹಾಗೆ ತೋರಿಸುವುದಿಲ್ಲ. ಹೀಗೆ ಇಲ್ಲಿ ನಾವು ಡೌನ್ಲೋಡ್ ಮಾಡಿರುವಂಥ ವೋಟರ್ ಲಿಸ್ಟ್ ಯಶಸ್ವಿಯಾಗಿ ಡೌನ್ಲೋಡ್ ಆಗಿ PDF ರೂಪದಲ್ಲಿ ಕಾಣಿಸುತ್ತೆ. ಹೀಗೆ ನೀವು ಕೂಡ ನಿಮಗೆ ಬೇಕಾದ ವೋಟರ್ಸ್ ಲಿಸ್ಟನ್ನು ಡೌನ್ಲೋಡ್ ಮಾಡಬಹುದು. ಟ್ರೈ ಮಾಡಿ ನೋಡಿ. ಸ್ನೇಹಿತರೆ, ಇದುವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Thank you, thank you very much.